ಈ ಬೆಂಡೆಕಾಯಿ ನಮ್ಮ ಮುಖದ ಕಾಂತಿ ಹೆಚ್ಚಿಸುವ glutathione ಇದನ್ನು ನೈಸರ್ಗಿಕವಾಗಿ ನಮ್ಮ ದೇಹ ತಯಾರಿಸಲು ಸಹಾಯ ಮಾಡುತ್ತೆ. ಬೆಂಡೆಕಾಯಿಯಲ್ಲಿ ಮ್ಯಾಗ್ನೀಷಿಯಂ, ಸೆಲೇನಿಯಂ, ಜಿಂಕ್ ಇವು ಹೆಚ್ಚು ಪ್ರಮಾಣದಲ್ಲಿರೋದ್ರಿಂದ ಇವು ಮೂರೂ ನಮ್ಮ ದೇಹದಲ್ಲಿ glutathione ತಯಾರಾಗುವ ವಾತಾವರಣ ಕ್ರಿಯೇಟ್ ಮಾಡುತ್ತವೆ. glutathione ಇದು ಒಂದು ಶಕ್ತಿಶಾಲಿ ಆಂಟಿ ಆಕ್ಸಿಡೆಂಟ್. ಈ glutathione ಇಂದ ನಮ್ಮ ಮುಖದ ಕಾಂತಿ, ಕೂದಲಿನ ಹೊಳಪು ಹೆಚ್ಚುತ್ತದೆ. ಜಾಯಿಂಟ್ ಪೇನ್ ನಿವಾರಣೆಯಲ್ಲಿ ಕೂಡ ಇದು ಸಹಾಯ ಮಾಡುತ್ತದೆ. ಇದನ್ನು ಹೇಗೆ ಬಳಸಬೇಕು ಅಂತಂದ್ರೆ ನಾವು ಏನ್ ಮಾಡ್ಬೋದು, ಇದರ ಡ್ರಿಂಕ್ ತಯಾರು ಮಾಡಿ ಬಳಸಬಹುದು. ಯಾವ ರೀತಿ ಅಂತಂದ್ರೆ ಒಂದ್ ಗ್ಲಾಸ್ ನೀರಿನಲ್ಲಿ, ಅಂದ್ರೆ ಮುನ್ನೂರು ಎಂ ಎಲ್ ನಷ್ಟು ನೀರು, ಅದರಲ್ಲಿ ಒಂದು ಹತ್ತು ಬೆಂಡೆಕಾಯಿಯನ್ನ ಕಟ್ ಮಾಡಿ, ಚೆನ್ನಾಗಿ ಸಣ್ಣಾಗಿ ಕಟ್ ಮಾಡಿ ನಾವ್ ಅದ್ರಲ್ಲಿ ರಾತ್ರಿ ನೆನೆ ಇಡ್ಬೇಕು. ಬೆಳಗ್ಗೆ ಎದ್ದ ತಕ್ಷಣ ಒಂದ್ ಸ್ವಲ್ಪ ಅದನ್ನ ಬಿಸಿ ಮಾಡ್ಬೇಕು, ಒಂದು ನಿಮಿಷದಷ್ಟೇ ಅದನ್ನ ಬಿಸಿ ಮಾಡ್ಬೇಕು. ಆಮೇಲೆ ಅದನ್ನ ಶೋಧಿಸ್ಕೊಂಡು ಅದರಲ್ಲಿ ಚಿಟಿಕೆ ಬ್ಲ್ಯಾಕ್ ಸಾಲ್ಟ್ ಹಾಕಿ ಅದನ್ನ ಕುಡಿಬೇಕು. ಅರ್ಧ ಗಂಟೆವರೆಗೂ ಮತ್ತೇನು ಸೇವಿಸಬಾರ್ದು. ಈ ರೀತಿಯಾಗಿ ಬಳಸಿದ್ರೆ ನಮ್ಮ ದೇಹದಲ್ಲಿ